ಗೈಸ್, ನಮ್ಮಮ್ಮ ಇವಾಗ ಸ್ಟಾರ್ಟ್ ಮಾಡ್ತಾರೆ ವಿಡಿಯೋ. ಬೆಳಗ್ಗೆ ಮನ್ಗಿದ್ದವ್ರು ಇವಾಗ ಎದ್ದಿದ್ದಾರೆ.
ವಾರ ಎಲ್ಲ ಮಾಡಿ ಪಾಯಸ ಮಾಡಿದ್ದೀನಿ ಇವತ್ತು.
ಶಾವ್ಗೆ ಪಾಯಸ ಕಾಣಿಸ್ತಿರ್ಬೋದು ಶಾವ್ಗೆ. ಇವರಿಬ್ರು ಹೆಂಗ್ ಒದ್ದಾಡ್ತಾವ್ರು ನೋಡ್ರಿ. ನನಗೆ ಇವತ್ತು ಎಕ್ಸಾಮ್ ಇತ್ತು. ನಾನು ಹಾಫ್ ಡೇ ಬೇಗ ಮುಗಿಸ್ಕೊಂಡ್ ಬಂದೆ.
ಮುಜ್ಜು ಮರಿ ಮುಜ್ಜು ಮರಿ.
ಓದ್ತಿದ್ದೆ, ಓದಿದ್ದೀನಿ ಅಂದ್ರೂ ನಮ್ಮಮ್ಮ ಇವಾಗ ಏ ಇರು, ನಮ್ಮಮ್ಮ ಇವಾಗ ಕೇಳಬೇಕು ನೋಡಿ.
ದೋಸೆ ದೋಸೆ ದೋಸೆ. ಮುಜ್ಜು ಮರಿಗೆ ಶಾವಿಗೆ ಪಾಯಸ ಮಾಡಿದ್ದೀನಿ. ನನ್ನ ಮುಜ್ಜುಗೆ ಶಾವಿಗೆ ಪಾಯಸ ಇಷ್ಟ.
ಅಯ್ಯೋ.
ಮುಜ್ಜಮ್ಮಗೆ ಅವನು ಇದು ಗಸಗಸೆ ಪಾಯಸ ಕುಡಿಯೋದು, ಅದಕ್ಕೆ ಶಾವಿಗೆ ಪಾಯಸ. ಮುಜ್ಜುಗೆ ಶಾವಿಗೆ ಪಾಯಸ. ವಡೆ ಮಾಡಬೇಕು. ಬೋಂಡ ಮಾಡೋಣ ಅಂದ್ಕೊಂಡೆ. ಕಡಲೆ ಬೇಳೆ ಎಷ್ಟೊಂದಿತ್ತು. ಸೊ ವಡೆ ನೆನೆಸಿದ್ದೀನಿ, ವಡೆಗೆ ಹೋಗ್ಬೇಕು. ವಡೆ ಒಂಚೂರು ಮಾಡೋಣ ಪಾಯಸಕ್ಕೆ ಅಂತ.
ಅದೇ ಅಚ್ಕ ಅಚ್ಕ ತಿನ್ನಕ್ಕೆ.
ಅಯ್ಯೋ, ಇವೆಲ್ಲ ಮಾಡ್ಕೊಂಡು ನನ್ನ ಕೆಲಸಗಳಾಯ್ತಾ ಇಲ್ಲ. ಇನ್ನು ಓದಿಸ್ಬೇಕು, ತಲೆ ಬಿಟ್ಕೋಬೇಕು.
ಓದಿಸೋದೇನಿಲ್ಲ, ಈ ಅಮ್ಮ ಕೇಳ್ಬೇಕಷ್ಟೇ ನಮ್ಮಮ್ಮ.
ಹ್ಞೂ, ಎಲ್ಲ ಓದ್ಬಿಟ್ಟಿದ್ಯಾ?
ಹ್ಞೂ.
English question answers,
question answers.
grammar,
Grammar ಸೇರ್ಸೆ ಓದಿರೋದಲ್ಲಿ.
new types, ಆ ಟೈಪ್ಸು, ಈ ಟೈಪ್ಸು.
ನ್ಯೂ ಟೈಪ್ಸ್ ಅಂದ್ರೇನು?
ನನ್ನ ಮಗಂಗೆ ಶಾವಿಗೆ ಪಾಯಸ ಮಾಡಿಬಿಟ್ರೆ ದಿನವೆಲ್ಲ ಅದೇ ತಿಂತಾ ಇರ್ತಾನೆ, ಕಂಟಿನ್ಯೂಸ್ ತಿಂತಾ ಇರ್ತಾನೆ, ಬಿಡೋದೇ ಇಲ್ಲ. ಆ ಥರ ಇಷ್ಟ ಅವನಿಗೆ ಅಲ್ಲಮ್ಮ.
ಅದಕ್ಕೆ ನಮ್ಮಮ್ಮ ಅವನಿಗೆ ಅಂತಾನೆ ಮಾಡಿರ್ತಾರೆ.
ಇವತ್ತು ಸಬ್ಬಕ್ಕಿ ಇರಲಿಲ್ಲ, ಖಾಲಿ ಆಗ್ಬಿಟ್ಟಿತ್ತು. ಹಾಗಾಗಿ ಬರೀ ಶಾವಿಗೆ ಹಾಕಿ ಮಾಡಿದ್ದೀನಿ. ಸಾಕಮ್ಮ, ಇನ್ನೂ ಬೇಕಾ?
ಇನ್ನ ಬೇಕು.
ನಿಮ್ಮ ಪಾತ್ರೆ ಖಾಲಿ ಆಗೋರು ತಿಂತಾರೆ ಅವರು.
ತಿನ್ನ.
ಇನ್ನ ಬೇಕು ಅದು ನಂಗೆ.
ಇವನ್ ರಾತ್ರಿ ನಮ್ಮಪ್ಪ ಅವನ್ಗೆ ಅಷ್ಟೆಲ್ಲ ನುಂಗ್ಸಿದ್ರಣ್ಣ ನಮ್ಮ ಅಪ್ಪ ಅಮ್ಮ ಇಬ್ರು. ಅವ್ನು ಇನ್ನೂ ತಿಂತಿರ್ತಾನೆ ಮಧ್ಯರಾತ್ರಿ 12 ಗಂಟೆ ಆದ್ರು.
ನಾನು ಪಾಯಸನ ತಿನ್ಸತ್ತೆ.
ಹೌದಮ್ಮ,
ಮತ್ ನೋಡ್ಕೊಳ್ರಿ, ಇವತ್ತು ಖಾಲಿ ಆಗತ್ತಾ? ಮತ್ ನಾಳೆ ಬೆಳಗ್ಗೆ ಎದ್ದಿದ ತಕ್ಷಣ ಅಮ್ಮ ಪಾಯಸ ಎಲ್ಲಿ ಕಾಯ್ಸೋಗೋ ಅಂತಾನೆ.
ಸಾಕು ಬಿಡವ, ಆಮೇಲೆ ತಿನ್ಸ್ಕೊತಾನೆ. ನಂಗೆ ಕೆಲಸ ಇದೆ, ತಿಂತೀಯಲ್ಲ ಇವಾಗ.
ಪಾಯಸ ಇದೆ ಅದು.
ತರ್ಸು ಬಟ್ಲೆ ತರ್ಸು. ನೋಡಿ, ಹಿಂಗೆ ಖಾಲಿ ಮಾಡ್ತಾನೆ, ಮತ್ತೆ ಇದನ್ನ ರೀಫಿಲ್ ಮಾಡ್ಕೊಳ್ತಾನೆ. ಅವ್ನು ಜಿಜಿ ಬಾಟ್ಲಿಗೆ ತುಂಬ್ಕೊಟ್ಬಿಡು, ಕುಡಿತಾರ್ಲಿ ಅವಾಗವಾಗ.
ಅಮ್ಮ, ಯಾವ
ಅವಾಗ ಕುಡಿತಿರ್ಲಿಲ್ಲ, ನೀರ್ ಬಾಟ್ಲಿಗೆ ತುಂಬ್ಕೊಡು.
ಅದು ಶಾವಿಗೆ ಸಿಗಕ್ಕಲ್ಲ, ಜಿಜ್ಜಿ ಪಾತ್ರೆ. ಏನಮ್ಮ,
ಒಂದು ಸ್ವಲ್ಪ ಬೇಕಿದ್ದು.
ಇನ್ನೂ ಸ್ವಲ್ಪ ಬೇಕಾ? ಏ, ಖಾಲಿ ಪಾಯಸ ಇಲ್ಲ. ಏನು?
ಪಾಯಸ ಖಾಲಿ.
ಮುಜ್ಜು ಮುಜ್ಜು ಹಾಕಬರ್ತೀವಿ, ಹಾಕಬರಾಗೆ ಮಗುಗೆ ಹಾಕಬರಾಗೆ.
ಫ್ರೆಂಡ್ಸ್, ನಾನು 2-3 ಸ್ಪೂನ್ ಅಷ್ಟೇ ತಿಂದಿದ್ದೆ ಅದ್ರಲ್ಲಿ. ಅದನ್ನು ಅವನೇ ಕಿತ್ಕೊಂಡು ತಿನ್ಬಿಟ್ಟು ಮತ್ತೆ ಇದ್ರಲ್ಲಿ ಇನ್ನೂ ಒಂದು ಸ್ಪೂನೇ ತಿಂದಿಲ್ಲ.
ದುಡ್ಡು ಪೈಸೆ ಬೇಕಾಗುತ್ತೆ.
ಹಾಕೊಂಬರಾಗು ಅಂದ್ಬಿಟ್ಟು ಇವ್ರು ಹೆಂಗೆ ತಳಿಸ್ತಾರೆ ನೋಡಿ ಫ್ರೆಂಡ್ಸ್.
ಎಷ್ಟು ಪೈಸೆ ಬೇಕವ ನಿಂಗೆ?
ದುಡ್ಡು ಪೈಸೆ.
ದೊಡ್ಡದು.
ಆ ತಪ್ಪಲೆ ಪೂರ್ತಿ ಮಾಡಿಟ್ಬಿಟ್ಟು ಇವ್ರು ಒಬ್ಬೊಬ್ರೆ ಗಾರ್ ಕಳ್ತಾರೆ ಹಿಂಗೆ ಹಿಂಗೆ. Hi hello good evening.
Light on ಮಾಡು.
ಆಯ್ತು, ಹಾಂ ಹೇಳು. ಹಾಯ್ ಹಲೋ ಗುಡ್ ಈವ್ನಿಂಗ್ ಹೇಳ್ತಿ.
ವಿಡಿಯೋ ನಾವೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಇವ್ರು ಇಷ್ಟ ಬಂದಂಗೆ ಇವಾಗ hi hello good evening welcome back to my YouTube channel ಅಂತ ಇಂಟ್ರೊಡಕ್ಷನ್ ಕೊಡ್ಬೇಕಂತೆ. ಇವ್ರು ಇಷ್ಟ ಬಂದಂಗೆ ಮಾತಾಡ್ಬಿಡ್ತಾರೆ, ಆಮೇಲೆ ನಾನು ಇಂಟ್ರೊಡಕ್ಷನ್ ಕೊಡೋದು. ನನಗೆ ಫೋನ್ ಕೊಟ್ಟು ನನಗೆ ಚಾನ್ಸ್ ಕೊಟ್ಟಾಗ ಮಾತಾಡೋಕ್ಕೆ. ಅಲ್ಲಿವರೆಗೂ ನಾನು ಮಾತಾಡೋ ರೈಟ್ಸ್ ಇಲ್ಲ ನನಗೆ. ನನ್ನ ಚಾನಲ್ ನಾನೇ ಮಾತಾಡೋಂಗಿಲ್ಲ.
ಎಸ್.
Okay, welcome back. ಇವಾಗ ನೋಡಿ, ಶಾವಿಗೆ ಮತ್ತು ಇದು ಹೆಸರುಬೇಳೆ ಹಾಕಿ ಪಾಯಸ ಮಾಡಿದ್ದೀನಿ. ಸೊ ಬರೀ ಸ್ವೀಟ್, ಬರೀ ಸ್ವೀಟ್ ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ ಒಂಚೂರು ವಡೆ ಹಿಟ್ಟು ಪ್ರಿಪೇರ್ ಮಾಡಿದ್ದೀನಿ.
ಶಾವಿಗೆ ಅಕ್ಕ. ಡ್ಯಾನ್ಸ್ ಆಡ್ತೈತೆ.
ಸ್ವಲ್ಪ ತೆಳ್ಳಗಾಗ್ಬಿಟ್ಟಿತ್ತು. ಓಕೆ, ಒಂದು ಕನ್ಸಿಸ್ಟೆನ್ಸಿ ಇದ್ದಿದೆ, ಕ್ಲೀನಾಗಲಿ ತಟ್ಬೋದು. ನಾನು ಆವಾಗಲೇ ಬಿದ್ದು ಬಿದ್ದು ನಗ್ತಾ ಇದ್ದೆ, ಯಾಕಂದ್ರೆ ಸ್ವಲ್ಪ ಕ್ವಾಂಟಿಟಿ ಮಾಡಿದ್ದೀನಲ್ವ, ಮಸಾಲೆ ರುಬ್ಕೊಳ್ತೀನಲ್ಲ, ಶುಂಠಿ ಬೆಳ್ಳುಳ್ಳಿ ಎಲ್ಲ ನೀರಾಗಿ ಜಾಸ್ತಿ ರುಬ್ಕೊಂಬಿಟ್ಟಿದ್ದೆ. ಹೋಯ್ತು ಗ್ಯಾರಂಟಿ ವಡೆ ಆಗಲ್ಲ ಇವತ್ತು, ಬೋಂಡ ಮಾಡ್ತೀನಿ ಅಷ್ಟೇ ಅಂತ. ಅಯ್ಯೋ, ಈ ಹುಡುಗರ ಜೊತೆ ಆಡ್ಕೊಂಡು ಆಡ್ಕೊಂಡು ಒಂದೊಂದು ಮೆಷರ್ಮೆಂಟ್ ಹೊಟ್ಟೋಗ್ಬಿಡುತ್ತೆ. ಸೊ ಪರವಾಗಿಲ್ಲ, ಒಂದು ಅಳತೆಲಿ ಮಾಡಿರೋದ್ರಿಂದ, ಅಂದರೆ ಯಾವಾಗಲೂ ಒಂದು ನ್ಯಾಕ್ ಇರತ್ತಲ್ವ, ಹಾಗಾಗಿ ಹೇಗೆ ಮಾಡಿದ್ರು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ ವಡೆ, ಬಿದ್ದೋಗ್ತಾ ಇಲ್ಲ.
ಹಿಂಗನು.
ಇನ್ನೂ ದೊಡ್ಡದಾಗಿ ಮಾಡ್ತೀನಿ.
ಇವಾಗ ಏನಾಗಿದ್ದು?
ಅಲ್ಲ, ಅಂದ್ರೆ ನಾನು ಹೇಳೋದು ಹಿಂಗೆ ಹಿಡ್ಕೊಂಡಾಗ ಈ ಕೈಗೆ ಜಾರಬಾರ್ದು, ಬಿದ್ದೋಗ್ತಾ ಇಲ್ಲ ಅಂತ ಹಿಂಗೆ ತೋರ್ಸಿದ್ರು. ವಡೆ ಕೊಡ್ತೀನಿ, ಕೆಳಗಿರೋ ಚೆಲ್ಲಿದ್ರೆ ಎಷ್ಟು ಕೊಬ್ಬು ಗೊತ್ತಾ ಇವಳಿಗೆ ಇರೋದು.
ಕೊಬ್ಬಲ್ಲ, ನಾವೆಲ್ಲ ಆಲ್ಬರ್ಟ್ ಐನ್ಸ್ಟೈನ್ಸು.
ನೋಡಿ, ನೀನು ಐನ್ಸ್ಟೈನ್ ರಿಸಲ್ಟ್ ಬಂದಾಗ ಗೊತ್ತಾಗತ್ತೆ. ಸೊ ಇಷ್ಟಿಷ್ಟಪ್ಪ ಉಂಡೆ ಮಾಡಿಕೊಂಡು ನೀಟಾಗಿ ಹಿಂಗೆ ತಟ್ಟಿ ತಟ್ಟಿ ದೊಡ್ಡ ದೊಡ್ಡದಾಗೆ ಹಿಂಗೆ ಹಾಕೋಣ. ನನಗೆ ಹಿಂಗೆ ತಟ್ಟೆನೇ ರೂಢಿ ಬೆರಳಲ್ಲಿ. ಕೆಲವರು ಹಿಂಗೆ ಅಂಗೈಯಲ್ಲಿ ತಟ್ತಾರೆ, ನಂಗೆ ಅದು ಇಷ್ಟ ಆಗಲ್ಲ. ನಮ್ಗೆ ಇದೇ ಥರ ತಟ್ಟಿದ್ರೇ ಇಷ್ಟ, ನೀಟಾಗಿ ಬೇಯುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನಂಗೆ ಹಿಂಗೆ ತಟ್ಟಿದ್ರೆ ಏನಾಗುತ್ತೆ ಗೊತ್ತಾ, ಮಂದ ಇರುತ್ತಲ್ಲ, ಅದು ಹಿಟ್ಟಿಟ್ಟು ಸಿಕ್ಕರೆ ಇಷ್ಟ ಆಗಲ್ಲ ವಡೆ. ಕ್ರಿಸ್ಪಿಯಾಗಿರ್ಬೇಕು ತೆಳ್ಳಗೆ, ಹಂಗಿದ್ರೆ ಸೂಪರ್ ಆಗಿರುತ್ತೆ. ಸೊ ನಿನ್ನೆ ಎಂತ ಮಸೊಪ್ಪಗೆ ಸೊಪ್ಪೆಲ್ಲ ತೊಗೊಂಡಿದ್ನಲ್ಲ, ಸಬ್ಬಕ್ಕಿ ಸೊಪ್ಪೆಲ್ಲ ಇತ್ತು. ಸೊ ಹಾಗಾಗಿ ಜ್ಞಾಪನ ಬಂತು, ಹಾಗಾಗಿ ವಡೆ ಮಾಡಿಬಿಡೋಣ ಕಡಲೆಬೇಳೆ ಇದೆ ಅಂತ ಪ್ಲ್ಯಾನ್ ಮಾಡಿದೆ. ಬೋಂಡ ಮಾಡೋಣ ಅಂತಿದ್ದೆ, ಬೋಂಡ ಬೋರಿಂಗ್ ಯಾವಾಗಲೂ ತಿಂತೀವಿ. ಈ ನಡುವೆ ವಡೆನೇ ಮಾಡಿಲ್ಲ, ಹಾಗಾಗಿ ವಡೆ ಮಾಡ್ತಾಯಿದ್ದೀನಿ, ಕಡಲೆಬೇಳೆ ವಡೆ. ಸೊ ಬಸಳೆ ಸೊಪ್ಪು ಸಿಕ್ಕಿತ್ತು ನಿನ್ನೆ, ಹಾಗಾಗಿ ಬಸಳೆ ಸೊಪ್ಪು ಹಾಕಿಟ್ಟು ಸಾಂಬಾರು ಮಾಡ್ಕೊಂಡಿದ್ದೀನಿ ಇವತ್ತು ಊಟಕ್ಕೆ.
ಚೆನ್ನಾಗಿರುತ್ತೆ. ಬಟ್ ಇದು ಡಿಫ್ರೆಂಟ್ ಟೇಸ್ಟು. ಮಸೊಪ್ಪು ಸೊಪ್ಪು ಮಾಡ್ತೀವಲ್ಲ ಆ ಥರ ಟೇಸ್ಟ್ ಬರಲ್ಲ, ಡಿಫ್ರೆಂಟ್ ಆಗಿರುತ್ತೆ. ಬಟ್ ಇದು ರುಬ್ಬಂಗಿಲ್ಲ ನಾವು, ಆ ದಂಟೆಲ್ಲ ಇಷ್ಟಿಷ್ಟೇ ಹೆಚ್ಕೊಂಡು ಹಾಕಿ ಬೇಯಿಸ್ಕೊಂಡು ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಮಸೊಪ್ಪು ಸೊಪ್ಪು ಹಾಕ್ತೀವಲ್ಲ, ಮಿಕ್ಸ್ ಸೊಪ್ಪು, ಆ ಥರ ಯಾವ ಸೊಪ್ಪು ಹಾಕ್ಬಾರ್ದು. ಬಸಳೆ ಸೊಪ್ಪು ಸಾಂಬಾರು ಮಾಡಿದ್ರೆ ಬರೀ ಬಸಳೆ ಸೊಪ್ಪು ಹಾಕಿ ಮಾಡಿದ್ರೆ ಸೂಪರಾಗಿರುತ್ತೆ. ಸೊ ಆಗ ಕಡಿಮೆ ಕ್ವಾಂಟಿಟಿ ಮಾಡ್ಕೊಂಡಿದ್ದೀನಿ, ಒನ್ ಟೈಮ್ ಊಟಕ್ಕೆ ಎಷ್ಟು ಬೇಕಷ್ಟೇ. ಆವಾಗ ಟೇಸ್ಟಿಯಾಗಿರುತ್ತೆ. ಬೇಳೆಗೂ ಕನ್ಸಿಸ್ಟೆನ್ಸಿನೂ ಕಡಿಮೆ ಹಾಕ್ಕೋಬೇಕು. ಎಲ್ಲ ಕರೆಕ್ಟಾಗಿ ಸೊಪ್ಪು ಎಷ್ಟಿದೆ ಅಷ್ಟೇ ಮೆಷರ್ಮೆಂಟ್ಗೆ ಬೇಳೆ ಎಲ್ಲ ಹಾಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ವಡೆ ತಟ್ಬಿಟ್ಟು ಬೆಳಿಗ್ಗೆನೆ ವಾರ ಮಾಡಿದ್ದೀನಿ ಕಳಸ ಎಲ್ಲ ಇಟ್ಟು, ಬಟ್ ಇವಾಗ ಒಂದ್ಸತಿ ದೀಪ ಅಂಟಿಸ್ಬೇಕು. ಅದಕ್ಕೆ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ರೆಡಿ ಆಗಿದ್ದೀನಿ, ಪೂಜೆ ಮಾಡೋಣ. ವಡೆ ಅದ್ರ ಪಾಡ್ಗೆ ಅದು ಬೇಕು, ಸ್ವಲ್ಪ ಟೈಮ್ ಕೊಡಬೇಕು ವಡೆ ಬೇಯೋಕ್ಕೆ, ಯಾಕಂದರೆ ಬೇಗನೆ ಕುಕ್ ಆಗಲ್ಲ ಅದು. ಅಂದರೆ ಫಾಸ್ಟಾಗಿ ಇಟ್ಬಿಟ್ಟು ಕುಕ್ ಮಾಡಿದ್ರೆ ಕ್ಲೀನಾಗಿ ಬೇಯಲ್ಲ, ಸ್ವಲ್ಪ ಮೀಡಿಯಮ್ ಲೆವೆಲಲ್ಲಿ ಇಟ್ಕೊಂಡು ಬೇಯಿಸ್ಬೇಕು. ಹಾಗಾಗಿ ವಡೆ ಹಾಕ್ಬಿಟ್ಟು ಹೋಗಿ ದೀಪ ಅಂಟಿಸೋಣ. ಅಷ್ಟ್ರಲ್ಲಿ ಅದ್ರ ಪಾಡ್ಗೆ ಅದು ಬೇಯ್ತಾ ಇರುತ್ತೆ, ಹಂಗೆ ಹಿಂಗೆ ಟ್ವಿಸ್ಟ್ ಮಾಡಿದ್ರೆ ಆಯ್ತು.
ಇವಾಗ ಡಿಫ್ರೆನ್ಸ್ ಗಿಫ್ರೆನ್ಸ್ ಎಲ್ಲ ತೋರ್ಸೋಣ, ಹಿಡ್ಕೊ.
ಏನು ಡಿಫ್ರೆಂಟ್ ತೋರ್ಸಮ್ಮ, ಏನು ತೋರಿಸ್ತೀಯಮ್ಮ?
ಏಯ್, ಇದನ್ನ ಈ ಪಾಯಸಕ್ಕೆ ಇದನ್ನ ಶಾವಿಗೆ ಹಾಕಿದ್ದಾರೆ, ನೋಡ್ತಿರ್ಬೋದು.
ಶಾವಿಗೆ ಮತ್ತು ಹೆಸರು ಬೇಳೆ ಹಾಕಿರೋದು ಅದಕ್ಕೆ.
ಇದು ನಾನು ನನ್ನ ತಮ್ಮ ತಿಂತಿತ್ತು. ಇದು ನಾರ್ಮಲ್, ಇದು ಓಲ್ಡ್ ಫ್ಯಾಷನ್. ಇದು ನಮ್ಮಮ್ಮ ಮಾಡಿರೋದು ನ್ಯೂ ಫ್ಯಾಷನ್.
ಇಲ್ಲ ಇಲ್ಲ, ಇದೇ ಓಲ್ಡ್ ಫ್ಯಾಷನ್ ಹೇಳ್ಬೇಕಂದ್ರೆ ಹೆಸರು ಬೇಳೆ ಶಾವಿಗೆ ಪಾಯಸ ಅದೇ ಓಲ್ಡ್ ಫ್ಯಾಷನು. ಆ ಶಾವಿಗೆ ಪಾಯಸನೇ ನ್ಯೂ ಫ್ಯಾಷನು. ಮಕ್ಕಳು ಇದು ಕಾಯಿ ಮತ್ತೆ ಗಸಗಸೆ ಹಾಕಿದ್ದು ತಿನ್ನಲ್ಲ ಅಂದ್ಬಿಟ್ಟು, ನನ್ನ ಮಗ ಅಂತೂ ತಿನ್ನಲ್ಲ. ಹಾಗಾಗಿ ನಾನು ಸಪ್ರೇಟಾಗಿ ಕಲ್ಸದ ಕಾಯಿ ಇತ್ತಲ್ಲ ಅದನ್ನು ರುಬ್ಬಾಕ್ಬಿಟ್ಟು ಹೆಸರುಬೇಳೆ ಮತ್ತೆ ಗಸಗಸೆ ಮತ್ತೆ ಶಾವಿಗೆ ಸ್ವಲ್ಪ ಥಿಕ್ನೆಸ್ ಆಗಿ ಬರಲಿ ಅಂತ ಅದಷ್ಟು ಹಾಕಿ ಮಾಡಿದ್ದೆ. ಇನ್ನು ಹುಡುಗರು ಹೆಸರುಬೇಳೆ ಎಲ್ಲ ಹಾಕಿದ್ರೆ ಪಾಯಸ ಕುಡಿಯಲ್ಲ, ಹಾಗಾಗಿ ಸಪ್ರೇಟಾಗಿ ಅವ್ರಿಗೆ ಹಾಲು ಪಾಯಸ, ಹಾಲು ಖೀರ್
ರುಬ್ಬಕ್ಬಿಟ್ಟು, ರುಬ್ಬಿ ಹಾಕ್ಬಿಟ್ಟು.
ಏಯ್, ನಮ್ದಕ್ಕೆ ರುಬ್ಬಾಕಿರೋದು, ನಿಂದಕ್ಕೇನು ರುಬ್ಬಾಕಿಲ್ಲ, ಬರೀ ಹಾಲು ಕಾಯಿಸಿ ಶಾವಿಗೆ ಹಾಕಿರೋದು, ತುಪ್ಪದಲ್ಲಿ ಹುರಿದು ಹಾಕಿರೋದು.
ನಾನು ನಿಮ್ದಕ್ಕೆ ಹೇಳ್ತಾ ಇರೋದು. ರುಬ್ಬಿಟ್ಟು ಇವ್ರು ಹಾಕ್ಬಿಟ್ರು ಹಿಂಗೆ ಚೂ ಅಂತಿರ್ತಾರ.
ರುಬ್ಬಿಟ್ಟು ಹಾಕಿದ್ರು ಕಾಯಿ ಸಿಗುತ್ತೆ ಬಾಯಿಗೆ, ಸೋಸ್ಬಿಟ್ಟು ಹಾಕ್ಬೇಕು ಕಾಯಿ ಹಾಲು ಮಾತ್ರ, ಅವಾಗ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಇಲ್ಲಾಂದ್ರೆ ಗಂಟ್ಲಿಗೆಲ್ಲ ಕೊಬ್ಬರಿ ಸಿಕ್ಕೊಂಡಂಗಾಗುತ್ತೆ. ಸೊ ಓಕೆ, ಇವಾಗ ವಡೆ ಮಾಡುವ.
ಅದಕ್ಕೆ ಗಸಗಸೆ ಅನ್ನೋದು. ಅದಕ್ಕೆ ಗಸಗಸೆಗೆ ಗಸಗಸೆ ಗಸಗಸೆ.
ಗಸಗಸೆ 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 ಪಾಯಸ ಬಿಡು, ವಡೆ ಹಾಕತ್ತ
ನಮ್ಮಮ್ಮ ಈ ಫೇಸ್ ಹೈಲೈಟ್ ಮಾಡಿದ್ರೆ ಎಷ್ಟು ಬ್ರೈಟ್ ಇರುತ್ತೆ ಗೊತ್ತಾ?
ಕಣ್ಣು ಉಳಕ್ಕೆ ಹೊಟ್ಟೈತಳೆ, ಬ್ರೈಟ್ ಇರುತ್ತೆ ಫ್ರೆಂಡ್ಸ್, ಬ್ರೈಟ್. ಇದೊಂದು ಸ್ಟಿಕ್ಕರ್ ಇಷ್ಟಕ್ಕೆ ಹಾಕ್ಸ್ಕೊಂಡಿದ್ದೀನಿ, ಇನ್ನ ಪೆಂಡಿಂಗ್ ಇದೆ.
ಲೈಟ್ ಹೇಳ್ತಾ ತಂದೆ ಹಾಕಿಲ್ಲ.
ಅಯ್ಯೋ ತರ್ಸಿದ್ದೀನಿ, ಎಲ್ಲ ಶೀಟ್ಸು ತರ್ಸಿದ್ದೀನಿ. ತರಿಸಿ ಎಷ್ಟು ತಿಂಗ್ಳುಗಟ್ಟಲೆ ಇದು ಪೈಂಟ್ ಹೊಡ್ಸ್ದಾಗ ತರ್ಸಿದ್ದು ಹಾಗೆ ಬಿದ್ದಿದೆ.
5 ತಿಂಗಳಾಯ್ತು ತರಿಸಿ.
ನಮ್ಮ ಮನೆಯವ್ರು ಹಾಕೊಟ್ಟಾಗ ಹಾಕೊಟ್ರು ಅಂತ. ಸೊ ಇನ್ನೊಂದು ಟ್ರಿಪ್ ಇವಾಗ ದಸರಾ ಹಬ್ಬ ಅಲ್ವಾ, ಇನ್ನು ಪಕ್ಷ ಮಾಡಬೇಕು, ಹಾಗಾಗಿ ಕಿಚನ್ ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಅರೇಂಜ್ಮೆಂಟ್ ಮಾಡ್ಸೋಣ ಅಂತ ಇದ್ದೀನಿ. ಕಷ್ಟಪಟ್ಟು ಅದನ್ನು ನಮ್ಮ ಯಜಮಾನರು ಬಲವಂತ ಕೊಟ್ಟು ಮಾಡಿಸ್ಬೇಕು. ಸೊ ಫಸ್ಟು ಇವಳಿಗೆ ಎಕ್ಸಾಮ್ ಮುಗಿದ್ಬಿಡ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ.
ಬಲ್ವಂತ ಅಂತ ಫ್ರೆಂಡ್ಸ್.
ಈ ಸ್ಯಾಟರ್ಡೆಯಿಂದ ಒಂಚೂರು ಚೂರು ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಮತ್ತು ಸಂಡೇ ಬಂದು ಅಮಾವಾಸ್ಯೆ ಇದೆ, ಪಕ್ಷ ಇದೆ. ಸೊ ನಾವೇನು ಪಕ್ಷ ಮಾಡಲ್ಲ, ದಸರಾ ಹಬ್ಬಕ್ಕೆ ಮಾಡೋದಲ್ವ, ನಮ್ಗೆ ಇನ್ನೂ ಒಂದು ವಾರ ಟೈಮ್ ಇದೆ. ಅಷ್ಟರಲ್ಲಿ ಹಾಲಿಡೇ ಬಂದಿರುತ್ತೆ, ಆರಾಮಾಗಿ ನಿಧಾನಕ್ಕೆ ವೀಕ್ ಡೇಸಲ್ಲಿ ಮಾಡ್ಕೊಂಬಿಡ್ತೀನಿ ಕ್ಲೀನಿಂಗು.
ಸೊ 1ನೇ ತಾರೀಕು ಏನೋ ಇರಬೇಕು ದಸರಾ ಹಬ್ಬ. 1ಕ್ಕೋ 2ಕ್ಕೋ, 2ಕ್ಕೆ ಗಾಂಧಿ ಜಯಂತಿ ಇದೆ, 1ಕ್ಕಿರ್ಬೇಕು. ಯಾವತ್ತು ಮಾಡ್ತಾರೋ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ.
ಏ ಆಯ್ತು ಪೂಜೆ, ಅದು 1 ಗಂಟೆ ಆಯ್ತು.
1 ಗಂಟೆ ಅಲ್ಲ, 1ನೇ ತಾರೀಕು. 2ನೇ ತಾರೀಕು ಗಾಂಧಿ ಜಯಂತಿ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕ್ಬಿಟ್ಟಿದ್ದಾರೆ ಕಾಮಿಡಿದು. ಎಂತ ಯಾರದು ಗಾಂಧೀಜಿ ಮತ್ತೆ ಇನ್ನೊಬ್ರು ಅವನ ಹೆಸರೇನು, ಯಮನೋ ಅವನ ಹೆಸರೇನೋ ಗೊತ್ತಿಲ್ಲ, ಯಮರಾಯನ.
ಯಮ್ಮ ಏ ಯಮ್ಮ ಇವರು. ಹಾ,
ನಾನು ದಸರಾ ಹಬ್ಬ ಮಾಡಬೇಕು ಅಂತ ಇಲ್ಲ, ಗಾಂಧೀಜಿ ಹಬ್ಬ ಮಾಡಬೇಕು ಅಂತ ಇಲ್ಲ, ದಸರಾ ಹಬ್ಬನೇ ಮಾಡಬೇಕು, ಗಾಂಧೀಜಿ ಹಬ್ಬ ಕ್ಯಾನ್ಸಲ್ ಅಂತ. ಚೆನ್ನಾಗಿತ್ತು ಅದು ಕಾಮಿಡಿ.
ಅದ್ ಚೇಂಜ್ ಮಾಡೋದಕ್ಕಾಗಲ್ಲ ವಯಸ್ಸಿದು.
ಯಾಕಂದ್ರೆ ಗಾಂಧಿ ಜಯಂತಿ ಇದ್ರೆ ನಾನ್ ವೆಜ್ ಅಂದ್ರೆ ಮರಿ ಕೋಳಿ ಅಂದ್ರೆ ಬಲಿ ಕೊಡ ಎಂತ ಹೇಳ್ತಾರೆ, ಹಿಂಸೆ ಮಾಡಬಾರ್ದು, ಅಹಿಂಸೆ ಇದಲ್ವಾ, ಹಾಗಾಗಿ ತತ್ವ <laughs> ಎಷ್ಟು ಗೊತ್ತಿದೆ ಅಷ್ಟು ಹೇಳ್ತೀನಿ.
ಅಹಿಂಸೆ ಇದು ಅಂತ.
ಹಾಗಾಗಿ ಯಾವತ್ತು ಮಾಡೋದು ಅನ್ನೋದು ನನಗೂ ಗೊತ್ತಿಲ್ಲ. ಒಟ್ನಲ್ಲಿ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ತೀನಿ. ನಮ್ಮ ಯಜಮಾನ್ರು ಯಾವತ್ತು ಮಾಡು ಅಂತಾರೆ ಅವತ್ತು ಮಾಡಿ ಮುಗ್ಸೋಣ ಅಂತ ಅವ್ರು ಕೊಟ್ಟು ಕಳ್ಸೋಕ್ಕಾಗಲ್ಲ, ಇಲ್ಲಿಂದಾನೇ ನೋಡ್ಕೊಳ್ಳಿ ವಡೆ
ಅದಕ್ಕೆ ಅವರಿಬ್ರು ಜಗಳ ತಿನ್ಕೊಂಡ್ಬಿಡ್ರಿ.
ತಿನ್ಕೊಬಿಡ್ರಿ, ಇಲ್ಲಿಂದಾನೇ ತಿನ್ಕೊಬಿಡ್ರಿ ವಡೆನ. ನಾನು ಮಾತಾಡಿದ್ದೆ, ಇವಳು ರಿಪೀಟ್ ಮಾತಾಡ್ಬಿಟ್ಟು ಅವ್ರು ಹುಚ್ಚಿಡಿಸ್ಬಿಡೋದು. ಕೇಳಿದ್ನ ಕೇಳಿ, ಆಡಿದ್ದೆ ಆಡು ಕಿಸ್ಪಾಯಿ ದಾಸ ನಂಗೆ. ಇವಳು ಮಾಡ್ತಾನೆ ಹೋದಾಗ ಸಾಕ.
ಏನಿಲ್ಲ ಫ್ರೆಂಡ್ಸ್, ಇನ್ನೊಂದು 6.